ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಕಣ್ಮುಚ್ಚಿ ನಿಧಾನವಾಗಿ ಉಸಿರನ್ನು ಎಳೆದುಕೊಂಡು ಹಾಗೆ ಹೊರಗೆ ಬಿಡ್ತಾ ಬಾಬಾರವರ ಸ್ಮರಣೆಯನ್ನು ಮಾಡ್ತಾ ಈ ರೀಡಿಂಗ್ನ ನೋಡಿ. ಖಂಡಿತವಾಗಿಯೂ ಬಾಬಾರವರು ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮಲ್ಲಿರುವ ಅನೇಕ ರೀತಿಯ ಒಂದು ಕೆಟ್ಟ ನಕಾರಾತ್ಮಕ ಎನರ್ಜಿಯನ್ನು ರಿಮೂವ್ ಮಾಡ್ತಾರೆ. ಹಾಗೆ ಒಂದು ಹೊಸ ಆಶೀರ್ವಾದವನ್ನು ನಿಮ್ಮ ಜೀವನಕ್ಕೆ ತುಂಬಿಸೋದ್ರ ಜೊತೆಗೆ ನಿಮಗೆ ಮಾರ್ಗದರ್ಶನ ಕೂಡ ನೀಡ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳನ್ನು ತಂದುಕೊಳ್ಳೋದ್ರ ಮೂಲಕ ನೀವೊಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ದಾರಿಯನ್ನು ಮಾಡಿಕೊಡ್ತಾರೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿರುತ್ತೆ, ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ವಾಸ್ತವ ಜೀವನ, ಇಂದಿನ ಜೀವನ ಹಾಗೆ ಹಿಂದಿನ ಜೀವನ ಯಾವ ರೀತಿ ಇತ್ತು, ಹಾಗೆ ಈಗ ಯಾವ ರೀತಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕರ್ಮಗಳು ಯಾವ ರೀತಿ ಒಂದು ಹೊಸ ವಿಶೇಷವಾದದ್ದನ್ನು ನಿಮ್ಮ ಜೀವನಕ್ಕೆ ತುಂಬಿಸ್ತಾ ಇದ್ದಾವೆ ಒಂದು ಆಶೀರ್ವಾದದ ರೂಪದಲ್ಲಿ ಅನ್ನೋದಾದರೆ, ಮೊದಲನೇದಾಗಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ, ಈಗ ನೀವು ನಿಮ್ಮನ್ನು ಪ್ರೀತಿಸಲು ಶುರು ಮಾಡಿದ್ದೀರಾ. ಅಂದರೆ ನಿಮ್ಮ ಬಗ್ಗೆ ನಿಮಗೆ ಸ್ವಲ್ಪ ಕಾಳಜಿ ಬಂದಿದೆ, ಹಾಗೆ ನಿಮ್ಮ ವ್ಯಕ್ತಿತ್ವವನ್ನು ನೀವೊಂದು ವಿಶೇಷವಾದದರ ಕಡೆ ತಗೊಂಡು ಹೋಗ್ತಾ ಇದ್ದೀರಾ. ಹಾಗೆ ನಿಮ್ಮ ತಂದೆ ತಾಯಿಯನ್ನು ಹೆಚ್ಚು ಗೌರವದಿಂದ ಕಾಣುವ ಸ್ವಭಾವದವರು ನೀವಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಪ್ರಕೃತಿಯನ್ನು ಕೂಡ ಹೆತ್ತ ತಾಯಿ ತಂದೆಯಂತೆಯೇ ನೀವು ಗೌರವಿಸ್ತಾ ಇದ್ದೀರಾ. ಹಾಗಾಗಿ ನೀವು ಎಲ್ಲಿಗೆ ಹೊರಟ್ರು ಪ್ರಕೃತಿಯನ್ನು ನೋಡಿದಾಗ ನಿಮಗೆ ತುಂಬ ಆನಂದ ಆಗತ್ತೆ, ಮನಸ್ಸಿಗೆ ಶಾಂತಿ ಸಿಗತ್ತೆ, ಏನೋ ಒಂದು ರೀತಿಯ ಒಳ ಒಳಗೆ ಆನಂದ, ನಿಮಗೆ ಸಂತೋಷ, ಅಂದರೆ ಎಲ್ಲವನ್ನ ಗೆದ್ದುಬಿಡ್ತೀನಿ, ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾನು ಹೊರಗೆ ಬರ್ತೀನಿ ಅನ್ನುವ ಒಂದು ಭರವಸೆ ಆ ಪ್ರಕೃತಿಯನ್ನು ನೋಡಿದಾಗ ನಿಮಗೆ ಸಿಗ್ತಾ ಇದೆ ಈ ಸಮಯದಲ್ಲಿ. ಆ ಅನುಭವ ಅಂದರೆ ಖಂಡಿತವಾಗಿಯೂ ನೀವು ನಿಮ್ಮ ತಂದೆ ತಾಯಿಯನ್ನು ಪ್ರೀತಿಸಿ ಗೌರವಿಸಿದಷ್ಟು ನೀವು ಪ್ರಕೃತಿಯನ್ನು ಕೂಡ ಈ ಸಮಯದಲ್ಲಿ ಪ್ರೀತಿಸ್ತಾ ಇದ್ದೀರಾ, ಗೌರವಿಸ್ತಾ ಇದ್ದೀರಾ. ಅಂದರೆ ಈ ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿಗಳನ್ನು ಒಂದು ದಯೆ, ಕರುಣೆ, ಪ್ರೇಮದ ಭಾವದಿಂದ ನೋಡ್ತಾ ಇದ್ದೀರಾ, ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಹಾಗೆ ಪ್ರಕೃತಿಯನ್ನು ಕೂಡ ಒಂದು ದೈವದ ರೂಪದಲ್ಲಿ ನೀವು ನೋಡ್ತಾ ಇರೋದ್ರಿಂದ ಅದು ಕೂಡ ನಿಮ್ಮ ಜೀವನದಲ್ಲಿ ಅದೇ ರೀತಿ, ಅಂದರೆ ಒಂದು ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಏನು ಫೀಲ್ ಮಾಡಬೇಕು, ನಿಮ್ಮ ದೇಹಕ್ಕೆ ಏನು ಅವಶ್ಯಕತೆ, ನಿಮ್ಮ ಮನಸ್ಸಿಗೆ ಯಾವುದು ಮುಖ್ಯ ಅದನ್ನು ನೀಡ್ತಾ ಇದೆ. ಅಂದರೆ ನಿಮಗೆ ಅದು ಸ್ಪಂದಿಸ್ತಾ ಇದೆ. ಹಾಗಾಗಿ ಅದಕ್ಕೋಸ್ಕರ ನೀವು ಪ್ರಕೃತಿಯನ್ನು ನೋಡಿದಾಗ ಸಂತೋಷ ಆಗತ್ತಲ್ಲ, ಆ ಸಮಯದಲ್ಲಿ ನೀವು ಏನಾದರೂ ಅಂದ್ಕೊಳ್ತೀರಲ್ಲ ಅದು ಮ್ಯಾನಿಫೆಸ್ಟ್ ಆಗತ್ತೆ. ಅಂದರೆ ನೀವು ಏನೇ ಯೋಚನೆ ಮಾಡಿ, ಏನೇ ಯೋಜನೆ ಮಾಡಿ ಅದು ಖಂಡಿತ ಕೈಗೂಡುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಅಂದರೆ ನೀವು ಹೊರಗಡೆ ಹೋದಾಗ ಪ್ರಕೃತಿಯನ್ನು ನೋಡಿದಾಗ, ಒಂದು ಪಾರ್ಕಿಗೆ ಹೋಗಿ ವಾಕ್ ಮಾಡಬೇಕಾದ್ರೆ ಆ ಪ್ರಕೃತಿಯನ್ನು ನೋಡಿ ನಿಮಗೆ ಸಂತೋಷ ಆಗ್ತಾಯಿದೆ, ಯಾವುದೋ ಒಂದು ಹೂವನ್ನು ನೋಡಿ ಸಂತೋಷ ಆಗ್ತಾಯಿದೆ, ಅದರ ವಾಸನೆಯನ್ನು ನೋಡಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇದೆ, ಏನೋ ಒಂದು ರೀತಿಯ ಉಲ್ಲಾಸ ಆಗ್ತಾಯಿದೆ. ಆ ನೀರನ್ನು ನೋಡಿ, ಆ ನೀರಿನ ಅಲೆಗಳನ್ನು ನೋಡಿ, ಆ ನೀರಿನ ಮೇಲಿರುವ ಕಮಲವನ್ನು ನೋಡಾಗಿರ್ಬೋದು, ಮನಸ್ಸಲ್ಲಿ ಒಂದು ಒಳ್ಳೆಯ ಫೀಲ್ ಬರುತ್ತಲ್ಲ, ಅದು ಖಂಡಿತವಾಗಿಯೂ ಮ್ಯಾನಿಫೆಸ್ಟ್ ಆಗತ್ತೆ. ಹಾಗಾಗಿ ನಿಮ್ಮ ಯೋಜನೆಗಳು ಯೋಚನೆಗಳು ಸಕಾರಾತ್ಮಕವಾಗಿರಲಿ, ಖಂಡಿತ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಯಾಕಂದರೆ ಆ ಪ್ರಕೃತಿ, ಆ ಬ್ರಹ್ಮಾಂಡ, ಈ ವಿಶ್ವ ಹಾಗೆ ನೀವು ನಂಬಿದ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ಈ ಪ್ರಕೃತಿಯಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳ ಮೂಲಕ ನಿಮ್ಮನ್ನು ಆವರಿಸಿದಾವೆ, ಅಂದರೆ ಹಿಂಬಾಲಿಸ್ತಾ ಇರ್ತವೆ. ನೀವು ಏನು ಬಯಸ್ತೀರೋ ಆ ಸಮಯದಲ್ಲಿ ಅದು ನಿಮಗೆ ಸಿಗುತ್ತೆ. ಯಾಕಂದರೆ ನಿಮ್ಮ ಮನಸ್ಸು ಆ ಸಮಯದಲ್ಲಿ ಆನಂದಿತವಾಗಿರುತ್ತೆ. ಅಂದರೆ ನೀವು ಕೆಲವು ವಿಚಾರಗಳನ್ನು ಹೊರಗೆ ಹಾಕ್ತಾ ಇರ್ತೀರ. ಆ ಸಮಯದಲ್ಲಿ ಒಂದು ಒಳ್ಳೆಯದನ್ನು ನನ್ನ ಮನಸ್ಸಲ್ಲಿ ಮೂಡಿಸ್ಕೊಳ್ಬೇಕು ಅಂತೇಳಿ ಚಿಂತನೆ ಮಾಡ್ತಾ ಇರ್ತೀರ, ಯೋಜನೆ ಮಾಡ್ತಾ ಇರ್ತೀರ. ಹಾಗಾಗಿ ಅದು ಖಂಡಿತವಾಗಿಯೂ ನಡೆಯುತ್ತೆ. ಅಂದರೆ ಪ್ರಕೃತಿಯನ್ನು ನೋಡ್ತಾ ಇರಬೇಕಾದ್ರೆ ನಿಮಗೆ ಯಾರೋ ನಿಮ್ಮ ಜೊತೆಗಿದ್ದಾರೆ ಅನ್ನೋ ರೀತಿಲಿ ಒಂದು ಫೀಲ್ ಆಗುತ್ತೆ. ಅಂದರೆ ಆ ಪ್ರಕೃತಿ ನಿಮ್ಮ ಮಾತನ್ನು ಕೇಳಿಸ್ಕೊಳ್ತಾ ಇದೆ ಅನ್ನುವ ಭಾವದಿಂದ ನೀವು ಅದರ ಹತ್ರ ನಿಮ್ಮ ಒಂಟಿತನದ ನೋವಾಗಿರ್ಬೋದು, ಇಲ್ಲ ಇಚ್ಛೆಗಳು ಈಡೇರಬೇಕು ಅನ್ನೋ ವಿಚಾರ ಆಗಿರ್ಬೋದು, ಎಲ್ಲ ರೀತಿ ಹೊರಗೆ ಹಾಕ್ತೀರಾ. ಅಂದರೆ ಅದನ್ನು ಒಂದು ತಾಯಿ ಅಂತೇಳಿ ಫೀಲ್ ಮಾಡಿಕೊಂಡು ನೀವೆಲ್ಲ ಆ ಪ್ರಕೃತಿ ಎದುರಿಗೆ ಒಂದು ವಿಚಾರಗಳನ್ನು ಹೇಳ್ತೀರಾ. ಅಂದರೆ ಒಂದು ಪಾರ್ಕಲ್ಲಿ ವಾಕ್ ಮಾಡ್ತಾ ಇರ್ತೀರಾ, ಇಲ್ಲ ಯಾವುದೋ ಒಂದು ಊರಿಗೆ ಹೋಗಬೇಕಾದ್ರೆ ಹೊರಗಡೆ ಬಸ್ಸಿನಿಂದ ಹೊರಗಡೆ ಪ್ರಕೃತಿನ ನೋಡ್ತಾ ಇರ್ತೀರಾ. ಅಂದರೆ ನಿಮ್ಮ ಮನಸ್ಸು ಒಂದು ರೀತಿಯಲ್ಲಿ ಎಲ್ಲ ರೀತಿಯ ಸಂಕಷ್ಟಗಳನ್ನು ಹೊರಗೆ ಹಾಕ್ತಾ ಇರುತ್ತೆ, ಹಾಗೆ ಒಳ್ಳೆಯದನ್ನು ಫೀಲ್ ಮಾಡ್ತಾ ಇರುತ್ತೆ. ಇದೇ ರೀತಿಯ ಅನುಭವ ಈ ಸಮಯದಲ್ಲಿ ನಿಮ್ಮದಾಗಿದೆ. ಇದಕ್ಕೆ ಯಾವ ರೀತಿ ಒಂದು ಪ್ರತಿಫಲ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗ್ತಾ ಇದೆ ನಿಮ್ಮ ಈ ಬದಲಾವಣೆಗೆ ಅನ್ನೋದಾದರೆ, ಶಿಸ್ತು, ಸಂಯಮ, ಹಾಗೆ ಏನೇ ಬಂದರೂ ಎಂಥ ವಿಚಾರಗಳೇ ಎದುರಾಗಲಿ, ಎಂಥ ಜನರೇ ಎದುರಾಗಲಿ, ಎಲ್ಲವನ್ನ ಎದುರಿಸ್ತೀನಿ ಅನ್ನುವ ಒಂದು ರೀತಿಯ ದೃಢ ಮನಸ್ಸಿನ ಸ್ವಭಾವ ಈ ಸಮಯದಲ್ಲಿ ನಿಮ್ಮದಾಗಿದೆ. ಅಂದರೆ ಬಾಬಾರವರ ಶರಣದಲ್ಲಿ ಹೋದ ನಂತರ ನಿಮ್ಮಲ್ಲಿ ಅನೇಕ ರೀತಿಯ ಪರಿವರ್ತನೆಗಳ ಜೊತೆಗೆ ನಿಮ್ಮನ್ನು ನೀವು ಅರ್ಥಕೊಂಡಿದ್ದೀರಾ, ಕಂಡುಕೊಂಡಿದ್ದೀರಾ. ಇದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಒಂದು ಹೊಸ ಬದಲಾವಣೆಗಳನ್ನು ಬಾಬಾ, ನೀವು ನಂಬಿದ ದೈವಶಕ್ತಿಗಳು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಭವಿಷ್ಯದ ರೂಪದಲ್ಲಿ ತುಂಬಿಸ್ತಾ ಇದ್ದಾವೆ ಅಂದರೆ, ನೀವು ಈ ಸಮಯದಲ್ಲಿ ದೃಢ ನಿರ್ಧಾರದಿಂದ ನಿಮ್ಮ ಗುರಿಯತ್ತ ಸಾಗ್ತಾ ಇದ್ದೀರಾ. ಅಂದರೆ ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರಾ, ಯಾವುದರ ವಿಚಾರದಲ್ಲಿ ಬದಲಾವಣೆಯನ್ನು ತಂದ್ಕೊಳ್ಬೇಕು ಅಂತ ಇದ್ದೀರಾ, ಯಾರನ್ನು ಬದಲಾಯಿಸಬೇಕು ಅಂತೇಳಿ ಇದ್ದೀರಾ, ಯಾವ ಕೆಲಸವನ್ನಾಗಿರ್ಬೋದು, ಯಾವ ಉನ್ನತ ಸ್ಥಾನವನ್ನಾಗಿರ್ಬೋದು, ಯಾವ ಗುರಿ, ಯಾವ ಸಾಧನೆ ಮಾಡಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರೋ ಅದನ್ನು ನೀವು ಮಾಡ್ತಾ ಇದ್ದೀರಾ. ಹಾಗೆ ನಿಮ್ಮ ಮಕ್ಕಳ ಮೂಲಕ ಕೂಡ ಆ ಕನಸನ್ನು ಈಡೇರಿಸ್ಕೊಳ್ಳೋಕ್ಕೆ ನೀವೀಗ ಪರಿಶ್ರಮ ಪಡ್ತಾ ಇದ್ದೀರಾ. ಅವರಿಗೋಸ್ಕರ ಒಂದು ಬ್ಲೆಸ್ಸಿಂಗನ್ನು, ಆಶೀರ್ವಾದವನ್ನು ಭಗವಂತನಲ್ಲಿ ಬೇಡ್ತಾ ಇದ್ದೀರಾ. ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಕೂಡ ಈ ಸಮಯದಲ್ಲಿ ನಿಮ್ಮದಾಗಿದೆ. ಈ ಸಮಯದಲ್ಲಿ ಎಷ್ಟೇ ಕಷ್ಟಗಳಿದ್ರೂ ನ್ಯಾಯ ಮತ್ತು ಸತ್ಯದ ಹಾದಿಯಲ್ಲಿ ನಡಿಬೇಕು ಅಂತೇಳಿ ನಿಮ್ಮ ಮನಸ್ಸಿನ ತುಡಿತ ಆಗಿದೆ. ಮುಂದೆ ಬರುವ ಸಮಯ ಏನಿದೆಯಲ್ಲ, ಅಂದರೆ ಈ ಅಮಾವಾಸ್ಯೆಯ ನಂತರ ಏನು ನಿಮಗೊಂದು ಒಳ್ಳೆಯ ಸಮಯ ಶುರುವಾಗ್ತಾ ಇದೆಯಲ್ಲ, ಅದು ನಿಮ್ಮ ತಾಳ್ಮೆಯ, ಅಂದರೆ ಇಷ್ಟು ದಿನ ನೀವೇನು ಸಹಿಸ್ಕೊಂಡಿದ್ರಲ್ಲ, ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಸಿಗುತ್ತೆ, ಇವತ್ತಲ್ಲ ನಾಳೆ ನನ್ನ ಜೀವನ ಸರಿಯಾಗತ್ತೆ, ಅಂದರೆ ನಾನು ಅಂದ್ಕೊಂಡಿದ್ದು ನಡೆಯುತ್ತೆ, ಎಲ್ಲ ರೀತಿಯಲ್ಲೂ ಒಂದು ಬದಲಾವಣೆ ನೆಮ್ಮದಿಯ ರೂಪದಲ್ಲಿ ನನಗೆ ಸಿಗುತ್ತೆ ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ, ಅದಕ್ಕೆ ಒಂದು ಸುವರ್ಣ ಅವಕಾಶ ಈ ಸಮಯ ಆಗಿದೆ. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಖಂಡಿತ ಪಡ್ಕೊಳ್ತೀರಾ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪರಿಶ್ರಮ. ಅಂದರೆ ನೀವು ಗುರುವಿನಲ್ಲಿ ಒಂದು ದೃಢವಾದ ಭಕ್ತಿಯ ಭಾವದಿಂದ ಶರಣಾಗಿದ್ದೀರ, ಸರೆಂಡರ್ ಆಗಿದ್ದೀರ. ಆ ಶರಣಾಗತಿ ಎಷ್ಟು ಗುರುವನ್ನು ಪ್ರಸನ್ನಗೊಳಿಸಿದೆ ಅಂದರೆ, ಈ ಸಮಯದಲ್ಲಿ ಅವರು ನಿಮಗೋಸ್ಕರ ಎಲ್ಲ ರೀತಿಯ ಒಂದು ಪಾಪವನ್ನು, ಅಂದರೆ ನಿಮ್ಮ ಹಿಂದಿನ ಜನ್ಮದ್ದಾಗಿರ್ಬೋದು, ಹಿಂದಿನ ದಿನಗಳಲ್ಲಿ ನೀವು ಮಾಡಿದ ತಪ್ಪುಗಳಿಂದ ಸೃಷ್ಟಿಯಾದ ಒಂದು ಕರ್ಮವನ್ನು ಅವರು ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಅಂದರೆ ಅವರ ಭಾರವೆಂಬಂತೆ ಅದನ್ನು ಭರಿಸಿದರೆ ನಿಮಗೆ ಮತ್ತೆ ಹೊಸದೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಕರ್ಮಗಳನ್ನು ನಿಮ್ಮಿಂದ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಪ್ರಾಣಿ ಪಕ್ಷಿ ನಿಸ್ಸಹಾಯಕರಿಗೆ ನಿಮ್ಮ ಕೈಲಾದ ಸೇವೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಇದು ಹೆಚ್ಚು ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯನ್ನು ತುಂಬಿಸೋದ್ರ ಜೊತೆಗೆ ಕೆಲವು ನಿಮ್ಮ ಜೀವನದಲ್ಲಿರುವ ದೋಷಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಹಾಗೆ ನಿಮ್ಮ ಒಂದು ವೈಯಕ್ತಿಕ ಹಾಗೆ ದೈಹಿಕ ಹಾಗೆ ಮಾನಸಿಕ ಬಾಧೆಗಳನ್ನು ನಿವಾರಣೆ ಮಾಡುತ್ತೆ, ಒಳ್ಳೆಯದನ್ನು ನಿಮಗೆ ಆಕರ್ಷಣೆ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಒಂದು ಮರದ ನೆರಳಿನಂತೆ ಬಾಬಾ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ. ನಿಮ್ಮ ನೋವುಗಳನ್ನಾಗಿರ್ಬೋದು, ಹಿಂದಿನ ಅಂದರೆ ನಿಮ್ಮ ಹಿಂದಿನ ಜೀವನದಲ್ಲಿ ನಡೆದ ಕಹಿ ಘಟನೆಗಳ ನೆನಪುಗಳನ್ನಾಗಿರ್ಬೋದು, ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಮೇಲೆ ಯಾರೆಲ್ಲ ಒಂದು ಕೆಟ್ಟ ದೃಷ್ಟಿಯನ್ನು ಹರಿಸಿದ್ದಾರೆ, ಯಾವೆಲ್ಲ ರೀತಿಯಲ್ಲಿ ನಿಮಗೆ ಕೆಟ್ಟದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ಒಂದು ನಕಾರಾತ್ಮಕ ಭಾವ, ಖಿನ್ನತೆ, ದುರ್ಬಲತೆ ಎಲ್ಲವನ್ನ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನ ಅನೇಕ ರೀತಿಯ ಬ್ಲ್ಯಾಕೇಜ್ಗಳಿಂದ ಈ ಸಮಯದಲ್ಲಿ ಸ್ವತಂತ್ರತೆಯನ್ನು ಪಡ್ಕೊಳ್ತಾ ಇದೆ. ಇಲ್ಲಿ ಸ್ವತಂತ್ರತೆ ಅಂದರೆ ಬಾಬಾ ನೋಡಿ ಇಲ್ಲಿ ಪಂಜರದಿಂದ ಪಕ್ಷಿಗಳನ್ನು ಹೊರಗೆ ಬಿಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಯಾವೆಲ್ಲ ನೋವುಗಳು ಹಿಡಿದಿಟ್ಟಿದ್ವಲ್ಲ ಇಷ್ಟು ವರ್ಷಗಳಿಂದ, ಅಂದರೆ ಯಾವೆಲ್ಲ ನೋವುಗಳನ್ನು ಸಹಿಸ್ಕೊಂಡಿದ್ರಿ, ಅಂದರೆ ಯಾವೆಲ್ಲ ಒಂದು ರೀತಿಯ ಬಾಧೆಗಳು ನಿಮಗೆ ಉಂಟು ಮಾಡ್ತಾಯಿದ್ರು ಕೆಲವರು, ಅವರು ಯಾವುದೋ ಒಂದು ರೀತಿಲಿ ಒಂದು ನಿಮಗೆ ನ್ಯಾಯ ಸಿಗೋ ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಾ ಇತ್ತು, ಯಾವುದೋ ಒಂದು ಹಿಂದಿನ ಜನ್ಮದ ಒಂದು ಕರ್ಮದ ರೂಪದಲ್ಲಿ ಈ ಸಮಯದಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಇಲ್ಲ ಯಾರೋ ನೋವು ಕೊಡ್ತಾ ಇದ್ದಾರೆ, ಇಲ್ಲ ನಿಮಗೆ ಯಾವುದೋ ಒಂದು ಹಣಕಾಸಿನ ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ನಿಮ್ಮದೇ ಆದ ಹಣ ಬರ್ತಾ ಇಲ್ಲ, ಇಲ್ಲ ನಿಮ್ಮ ಸಂಬಂಧಿಕರು ನಿಮಗೆ ತೊಂದರೆ ಕೊಡ್ತಾ ಇರ್ಬೋದು, ಸೈಟ್ ತಗೊಳ್ಬೇಕು ಅಂತೇಳಿ ಹಣ ಹೊಂದಿಸಿದ್ದೀರಾ, ಇಲ್ಲ ಲೋನಿಗೆ ಅಪ್ಲೈ ಮಾಡಿದ್ದೀರಾ, ಇಲ್ಲ ಇನ್ಯಾವುದೇ ರೀತಿ ಒಂದು ಮನೆ ಕಟ್ಟುವ ಕನಸಾಗಿರ್ಬೋದು, ಇಲ್ಲ ಮದುವೆ ಆಗಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ, ಇಲ್ಲ ನಿಮ್ಮ ತಮ್ಮನಿಗಾಗಿರ್ಬೋದು, ಇಲ್ಲ ಅಕ್ಕನಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಈ ರೀತಿಯಾಗಿ ಮದುವೆ ಆಗಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಅದರಲ್ಲಿ ತುಂಬ ಅಡೆತಡೆಗಳು ಉಂಟಾಗ್ತದೆ. ಇದರಿಂದ ಅವರಿಗೂ ನೋವು, ಇದರಿಂದ ನಿಮಗೂ ಕೂಡ ನೋವಾಗ್ತಾಯಿದೆ. ಈ ಸಮಯದಲ್ಲಿ ಈ ರೀತಿಯ ನೋವುಗಳಿಂದ ಮುಕ್ತವಾಗಿಸ್ತಾ ಇದ್ದಾರೆ. ಹಾಗೆ ಇನ್ನೂ ಒಂದು ರೀತಿ ಸಂತಾನ ಅಂದರೆ ತುಂಬ ವರ್ಷಗಳಿಂದ ನೀವು ಪ್ರಯತ್ನ ಪಟ್ಟರೂ ಕೂಡ ಸಂತಾನ ಆಗಿಲ್ಲ, ಆಗಲೇ 5 ವರ್ಷ ಆಗಿದೆ, 8 ವರ್ಷ ಆಗಿದೆ, 10 ವರ್ಷ ಆಗಿದೆ, ಯಾವುದೇ ರೀತಿ ಪ್ರಯತ್ನ ಪಟ್ಟರೂ ಕೂಡ ಫಲ ಸಿಗ್ತಾ ಇಲ್ಲ, ಆಸ್ಪತ್ರೆಗೂ ತೋರಿಸ್ತಾ ಇದ್ದೀರಾ, ದೇವರುಗಳಿಗೂ ಹರಕೆಯನ್ನು ಹೊತ್ಕೊಂಡಿದ್ದೀರಾ, ಆದರೂ ಕೂಡ ಏನೂ ಪರಿವರ್ತನೆ ಆಗ್ತಾ ಇಲ್ಲ ಅಂದರೂ ಕೂಡ ನಿಮ್ಮಲ್ಲಿ ಯಾವ ರೀತಿ ಒಂದು ದೋಷಗಳು ಇದ್ವಲ್ಲ, ಅದು ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲ ಈ ಸಮಯದಲ್ಲೇ ಆಗಿರ್ಬೋದು, ಯಾವ ರೀತಿ ದೋಷಗಳಿಂದ ಅದರಲ್ಲಿ ಅಡ್ಡಿ ಆತಂಕಗಳಾಗ್ತಾ ಇದೆಯೋ ನಿಮ್ಮ ದೇಹದ ಒಂದು ಬಾಧೆಗಳನ್ನು, ಒಳಗಿರುವ ದೋಷಗಳನ್ನು ಹೀಲ್ ಮಾಡ್ತಾ ಇದ್ದಾರೆ ಈ ಸಮಯದಲ್ಲಿ. ಅಂದರೆ ಸ್ವತಂತ್ರಗೊಳಿಸ್ತಾರೆ ಆ ನೋವುಗಳಿಂದ. ಖಂಡಿತ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ಸಂತಾನ ಫಲ ಸಿಗತ್ತೆ, ಒಳ್ಳೆಯ ಒಂದು ಜೊತೆಗಾರರು ಅಂದರೆ ನಿಮಗೆ ವಿವಾಹದಲ್ಲಿ ಜೀವನ ಸಂಗಾತಿ ಚೆನ್ನಾಗಿರೋರು ಸಿಗ್ತಾರೆ, ಉತ್ತಮವಾದದ್ದು ಅಂದರೆ ನಿಮ್ಮ ಈಗಿನ ಉತ್ತಮ ಆಲೋಚನೆಗಳಿಗೆ ಕರ್ಮಗಳಿಗೆ ತಕ್ಕ ಹಾಗೆ ಒಳ್ಳೆಯ ಜೀವನ ಸಂಗಾತಿ ಸಿಗ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಅನೇಕ ರೀತಿಯ ಅಂದರೆ ಒಂದು ನ್ಯಾಯ ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಪ್ರಯತ್ನ ಪಟ್ಟಿದ್ದೀರಾ, ಅದರಲ್ಲೂ ಕೂಡ ಬದಲಾವಣೆ ಸಿಗುತ್ತೆ. ಇಲ್ಲಿ ನೀವು ಬಾಬಾರವರ ಈ ನಾಮ ಮಂತ್ರವನ್ನು ಜಪಿಸ್ತಾ ಹೋಗಿ ಹೀಲ್ ಆಗ್ತದೆ. ಹಾಗೆ ನಿಮಗೆ ಅನೇಕ ರೀತಿಯ ವಿಚಾರಗಳಿಂದ ಸ್ವತಂತ್ರತೆ ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ನೋವಾಗಿರ್ಬೋದು, ಕಹಿ ಘಟನೆಗಳಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಒತ್ತಡ, ದೇಹ ಬಾಧೆಗಳು ಏನೇ ಇದ್ರೂ, ಮಕ್ಕಳ ಬಗ್ಗೆ ಕೊರಗಿದೆಯಾ, ಇನ್ಯಾವುದೇ ರೀತಿ ಚಿಂತೆಗಳಿದಾವಲ್ವ, ಅವೆಲ್ಲವನ್ನ ಗುರುವಿನ ಚಿಂತನೆಯಾಗಿ ಬದಲಾಯಿಸ್ತಾ ಹೋಗಿ. ಅವುಗಳನ್ನು ಚಿಂತೆಯ ರೂಪದಲ್ಲಿ ನೀವು ಅವುಗಳನ್ನು ಚಿಂತಿಸದೆ ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ಚಿಂತನೆ ಮಾಡಿ. ಈ ಮಂತ್ರದೊಂದಿಗೆ ಬಾಬಾರವರ ಸ್ಮರಣೆ ಮಾಡಿದಷ್ಟು ಅನೇಕ ರೀತಿಯ ಮಾನಸಿಕ ಒತ್ತಡ ಆಗಿರ್ಬೋದು, ದೈಹಿಕ ಬಾಧೆಗಳಾಗಿರ್ಬೋದು, ಹಾಗೆ ಕೆಟ್ಟ ಜನರ ದೃಷ್ಟಿಯಿಂದ ಆಗಿರ್ಬೋದು, ನಕಾರಾತ್ಮಕ ಪ್ರಭಾವದಿಂದ ಆಗಿರ್ಬೋದು, ನೀವು ಸ್ವತಂತ್ರಗೊಳ್ತೀರಾ, ಮುಕ್ತಿ ಹೊಂದುತ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಹಾಗೆ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಬಾಬಾರವರಿಂದ. ಅದು ಕೂಡ ನಿಮ್ಮ ಒಂದು ಒಳ್ಳೆಯ ಕರ್ಮಗಳಿಗೆ ತಕ್ಕ ಹಾಗೆ ಈ ಸಂದೇಶದ ಮೂಲಕ ಬಾಬಾರವರು ನೇರವಾಗಿ ಸಂಪರ್ಕಿಸಿ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಪರಿವರ್ತನೆ ಕಾಣಬೇಕು, ಹಾಗೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು. ಅದು ಕೆಲಸ ಆಗಿರ್ಬೋದು, ಹಾಗೆ ಒಂದು ಜೀವನದ ಪರಿವರ್ತನೆ ಆಗಿರ್ಬೋದು, ಕೆಲವು ಸಂಬಂಧಗಳಲ್ಲಿ ಸುಧಾರಣೆ ಆಗಿರ್ಬೋದು, ಒಟ್ಟಾರೆಯಾಗಿ ಒಂದು ಯಶಸ್ಸಿನ ಒಂದು ಘಟ್ಟವನ್ನು ನೀವು ಈ ತಿಂಗಳಲ್ಲಿ ತಲುಪ್ತೀರಾ. ಅಂದರೆ ಈ ಅಮಾವಾಸ್ಯೆಯ ನಂತರ ಸೆಪ್ಟೆಂಬರ್ ತಿಂಗಳು ಒಳಗಡೆ, 30 ದಿನದ ಒಳಗಡೆ ಈ ತಿಂಗಳಲ್ಲಿ ನೀವು ಒಂದು ಒಳ್ಳೆಯ ಯೋಗವನ್ನು ಹೊಂದುತ್ತಾ ಇದ್ದೀರಾ. ಹಾಗಾಗಿ ನೀವು ಈ ತಿಂಗಳಲ್ಲಿ ಅನೇಕ ರೀತಿಯ ಕರ್ಮಗಳನ್ನು ಮಾಡ್ತೀರಾ. ಆ ಕರ್ಮಗಳ ಉದ್ದೇಶ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ತೊಂದರೆಗಳಿಂದ ನಿಮ್ಮನ್ನು ಹೊರಗೆ ತರುತ್ತೆ, ಹಾಗೆ ಕೆಲವು ವಿಚಾರಗಳಿಂದ ಸ್ವತಂತ್ರತೆಯನ್ನು ತಂದುಕೊಡುತ್ತೆ. ದೇವಗುರುವು ಅಂದರೆ ಬಾಬಾರವರು ನಿಮ್ಮ ಒಂದು ಪಂಚಮ ಸ್ಥಾನದಲ್ಲಿ ಈ ಸಮಯದಲ್ಲಿ ಇರೋದ್ರಿಂದ, ಅಂದರೆ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಆ ಸ್ಥಾನ ಈ ಸ್ಥಾನ ಅಂತಲ್ಲ, ಅವರ ಸ್ಥಾನ ನಿಮ್ಮ ಮನಸ್ಸಲ್ಲಿ ಇದ್ದರೆ ಒಂದು ಶುದ್ಧ ಭಾವದಿಂದ ಇರುತ್ತೋ ಅದೇ ರೀತಿಯ ಒಂದು ಫಲವನ್ನು ಪಡೆದುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ಅಂದರೆ 30 ದಿನಗಳ ಕಾಲ ನೀವು ಓಂ ಸಾಯಿ ಜೀವಧಾರಾಯ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನು ಜಪಿಸ್ತಾ ಬನ್ನಿ. ಇದು ನಿಮ್ಮ ಅನೇಕ ರೀತಿಯ ಈ ತಿಂಗಳಲ್ಲಿರುವ ದೋಷಗಳನ್ನಾಗಿರ್ಬೋದು, ಬ್ಲ್ಯಾಕೇಜ್ಗಳನ್ನಾಗಿರ್ಬೋದು, ಕೆಲಸದಲ್ಲಿರುವ ಅಡ್ಡಿ ಆತಂಕಗಳನ್ನಾಗಿರ್ಬೋದು ಹೀಲ್ ಮಾಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ಓಂ ಸಾಯಿ ಜೀವಧಾರಾಯ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ದಿನನಿತ್ಯ ಪಠಿಸ್ತಾ ಹೋಗಿ, ಒಳ್ಳೆಯ ಯೋಚನೆಯೊಂದಿಗೆ ಸಕಾರಾತ್ಮಕವಾಗಿ ಚಿಂತಿಸುತ್ತಾ. ಹಾಗಾಗಿ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಾ, ಹಾಗೆ ಅವರಿಗೊಂದು ನಿಮ್ಮ ಮನಸ್ಸಲ್ಲಾಗಿರ್ಬೋದು, ನಿಮ್ಮ ಹೃದಯದಲ್ಲಾಗಿರ್ಬೋದು ಒಂದು ಉಚ್ಚವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅನುಗುಣವಾಗಿ ನಿಮ್ಮ ಜೀವನದಲ್ಲಿ ಅವರ ಆಶೀರ್ವಾದ ಯಾವ ರೀತಿ ಸಿಗ್ತಾ ಇದೆ ಅಂದರೆ ಒಂದು ಬುದ್ಧಿ, ಒಂದು ಜ್ಞಾನ, ಹಾಗೆ ಒಂದು ಸಂತಾನದ ಫಲದಲ್ಲಿ ನಿಮಗೆ ಅತ್ಯಂತ ವೇಗವಾಗಿ ಒಂದು ಶುಭ ಸೂಚನೆ ಸಿಗಲಿಕ್ಕೆ ಹೊರಟಿದೆ. ಅಂದರೆ ಈ ಸಮಯದಲ್ಲಿ ಗುರುವಿನ ದಯೆ, ಕರುಣೆ, ಪ್ರೇಮಕ್ಕೆ ನೀವು ಒಳಗಾಗಿದ್ದೀರಾ. ಹಾಗಾಗಿ ನಿಮ್ಮ ಜೀವನ ಒಂದು ಪರಿವರ್ತನೆಯ ಮೂಲಕ ಅದಕ್ಕೆ ಸಾಕ್ಷಿಯಾಗಲಿದೆ. ಬುದ್ಧಿಯ ವಿಚಾರವನ್ನು ತಗೊಂಡ್ರೆ ನೀವು ಯಾವ ರೀತಿ ಒಂದು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀರಲ್ಲ ಒಂದು ಕೆಲಸದಲ್ಲಿ, ಅದರಲ್ಲಿ ನಿಮಗೆ ಒಂದು ಶುಭ ಸೂಚನೆ ಸಿಗುತ್ತೆ. ಜ್ಞಾನದ ವಿಚಾರಕ್ಕೆ ಬಂದರೆ ನಿಮಗೆ ಅನೇಕ ರೀತಿಯ ತಿರುವುಗಳೊಂದಿಗೆ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಸಂತಾನದ ವಿಚಾರಕ್ಕೆ ಬಂದರೆ ಸಂತಾನದಲ್ಲಿ ಆಗ್ತಾ ಇರುವ ವಿಳಂಬದಲ್ಲಿ ನಿಮಗೆ ಅನೇಕ ರೀತಿಯ ಅಡೆತಡೆಗಳು ಏನಿದ್ವಲ್ಲ, ದೋಷಗಳಿದ್ವಲ್ಲ, ಅವು ನಿವಾರಣೆಯಾಗಿ ನಿಮಗೆ ಶುಭ ಸೂಚನೆ ಸಿಗಲಿಕ್ಕೆ ಹೊರಟಿದೆ. ಈ ಸಮಯದಲ್ಲಿ ನಿಮ್ಮ ಮಾತಿನ ಮೇಲೆ ನಿಮಗೆ ಹಿಡಿತಾ ಇರಬೇಕು. ಇಲ್ಲ ಅಂದರೆ ನೀವು ನಿಮ್ಮ ಸಂಬಂಧಗಳಲ್ಲಿ ಒಂದು ಅಗ್ನಿ ಪರೀಕ್ಷೆಯನ್ನೇ ಎದುರಿಸಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಮಾತಿನ ಮೇಲೆ ಹಿಡಿತಾ ಇರಲಿ.
ಯಾರಾದರೂ ನಿಮಗೆ 100 ಮಾತುಗಳನ್ನು ಆಡಿದರೆ ನೀವು ಅವರಿಗೆ ಒಂದೇ ಒಂದು ಬುದ್ಧಿವಂತಿಕೆಯ ಉತ್ತರ ಹೇಳಿ ಮೌನಕ್ಕೆ ಶರಣಾಗ್ಬಿಡಿ. ಆ ಮೌನದಲ್ಲಿ ಗುರುವಿನ ಸ್ಮರಣೆ ಇರಲಿ. ಆಗ ನಿಮ್ಮ ಮಾತುಗಳಿಂದಾಗುವ ಅನಾಹುತದಿಂದ ನೀವು ತಪ್ಪಿಸ್ಕೊಳ್ತೀರಾ. ಆಗ ಎದುರಿಗಿರುವವರು ಕೂಡ ಕೋಪ ಆಗೋದಿಲ್ಲ, ಅವರ ಕೋಪಕ್ಕೂ ನೀವು ಗುರಿ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ನಿಮಗೆ ತಿಳಿದೇನೆ ಮಾತುಗಳು ಹೊರಗೆ ಹಾಕ್ಬಿಡ್ತೀರಾ. ಆ ಸಮಯದಲ್ಲಿ ಆ ಮಾತುಗಳು ಕೆಲವು ಸಂಬಂಧಗಳಲ್ಲಿ ಬಿರುಕನ್ನು ಉಂಟು ಮಾಡ್ತವೆ. ಅದು ಅತಿ ದೊಡ್ಡ ಒಂದು ನಷ್ಟವನ್ನು ನಿಮಗೆ ಈ ಸಮಯದಲ್ಲಿ ಮಾಡಿಕೊಡುತ್ತೆ. ಹಾಗಾಗಿ ಮಾತಿನ ಮೇಲೆ ಸ್ವಲ್ಪ ಹಿಡಿತ ಇರಲಿ, ಎಚ್ಚರಿಕೆ ಇರಲಿ. ಎಲ್ಲ ವಿಚಾರಗಳಲ್ಲೂ ಒಂದು ಪರಿವರ್ತನೆಯನ್ನು ಮಾತಿಗೆ ಮಾತು ಆಡಿಯೇ ತಗೊಳ್ಬೇಕು ಅಂತ ಏನಿಲ್ಲ. ಆ ಪರಿವರ್ತನೆ ನೀವು ಮೌನವಾಗಿದ್ದಾಗಲೂ ಕೂಡ ಅದು ನಿಮಗೆ ಸಿಗತ್ತೆ. ಶಾಂತಿಯಿಂದ ಯೋಚನೆ ಮಾಡಿದಾಗ ಪರಿವರ್ತನೆ ಖಂಡಿತ ಸಿಗತ್ತೆ. ಹಾಗಾಗಿ ಏನು ಮಾತಾಡ್ತಾ ಇದ್ದೀರಾ, ಎಷ್ಟು ಮಾತಾಡಬೇಕು ಅನ್ನೋದ್ರ ಬಗ್ಗೆ ಲಕ್ಷ್ಯ ಇರಲಿ. ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನಿಮ್ಮ ಜೀವನ ಯಾವ ರೀತಿ ಒಂದು ಬದಲಾವಣೆಯನ್ನು ಪಡ್ಕೊಳ್ಳುತ್ತೆ ಅನ್ನೋದಾದರೆ, ನಿಮ್ಮ ಎದುರಿಗಿರುವ ಕಷ್ಟ ಆಗಿರ್ಬೋದು, ಇಲ್ಲ ಸಮಸ್ಯೆಗಳಾಗಿರ್ಬೋದು, ಈ ರೀತಿಯ ಸವಾಲುಗಳನ್ನು ನೀವು ಎದುರಿಸೋದು ಹೇಗೆ ಅನ್ನುವುದಾದರೆ ನಿಮ್ಮ ಆತ್ಮವಿಶ್ವಾಸ ಹಾಗೆ ಗುರುವಿನ ಶರಣದಲ್ಲಿರುವ ನಿಮ್ಮ ಶುದ್ಧವಾದ ಭಾವ ಆ ಸಮರ್ಥತೆಯನ್ನು, ಆ ಸಕ್ಷಮತೆಯನ್ನು ನಿಮಗೆ ತುಂಬಿಸ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಸಂಬಂಧಗಳಲ್ಲಿ ಸ್ವಲ್ಪ ಮಿಶ್ರ ಫಲವನ್ನು ಇಲ್ಲಿ ಅನುಭವಿಸ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಸಂಬಂಧಗಳಲ್ಲಿ ಸ್ವಲ್ಪ ಏರಿಳಿತಗಳು ಉಂಟಾಗ್ತವೆ. ನೀವು ಈ ಸಮಯದಲ್ಲಿ ಬುದ್ಧಿವಂತಿಕೆಯಿಂದ ಆ ಸಂಬಂಧವನ್ನು ನಿಭಾಯಿಸಬೇಕು. ಅಂದರೆ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಹಾಗೆ ಅದನ್ನು ನೀವು ಮಾಡುವ ಹಾಗೆ ಮಾಡ್ಕೊಳ್ಬಾರ್ದು. ಇದರಿಂದ ನಿಮ್ಮ ಸಂಬಂಧಗಳು ಅದರಲ್ಲಿರುವ ಪ್ರೀತಿ, ಒಂದು ಸಂಯಮ ಆಗಿರ್ಬೋದು, ಒಂದು ಸೌಹಾರ್ದತೆ ಆಗಿರ್ಬೋದು, ಇನ್ನೂ ಒಂದು ರೀತಿಯಲ್ಲಿ ಹದಗೆಡ್ತವೆ. ಹಾಗಾಗಿ ನೀವು ಎಷ್ಟು ಸ್ವಲ್ಪ ಸಹನೆಯಿಂದ ಆ ಪರಿಸ್ಥಿತಿಯನ್ನು ಹಾಗೆ ನಿಮ್ಮ ಸಂಬಂಧಗಳನ್ನು ಹ್ಯಾಂಡಲ್ ಮಾಡ್ತಿರೋ, ಅಂದರೆ ಬ್ಯಾಲೆನ್ಸ್ ಮಾಡ್ತಿರೋ, ಖಂಡಿತವಾಗಿ ಅದರಲ್ಲಿ ಒಂದು ಪ್ರೀತಿ, ವಿಶ್ವಾಸ, ಸಹಬಾಳ್ವೆ ಅನ್ನೋದು ಒಂದು ಗಟ್ಟಿಯಾಗ್ತಾ ಹೋಗುತ್ತೆ. ಹಾಗಾಗಿ ಒಬ್ಬರು ಏನಾದರೂ ಒಂದು ಅತಿರೇಕಕ್ಕೆ ಹೋದಾಗ ಒಂದು ವಿಚಾರಗಳಲ್ಲಿ ನೀವು ಅದನ್ನು ಸ್ವಲ್ಪ ಮಟ್ಟಿಗೆ ಸಾವಧಾನದಿಂದ ನಿಭಾಯಿಸುವಂಥ ಬುದ್ಧಿವಂತಿಕೆ ಈ ಸಮಯದಲ್ಲಿ ನಿಮ್ಮಲ್ಲಿ ಇದೆ. ಖಂಡಿತವಾಗಿ ಅದನ್ನೇ ಇಲ್ಲಿ ಉಪಯೋಗಿಸಿ ಖಂಡಿತವಾಗಿಯೂ ಸಂಬಂಧಗಳು ಸರಿಯಾಗ್ತವೆ. ಯಾರೋ ಮೂರನೇ ವ್ಯಕ್ತಿ ಬಂದು ಅದರಲ್ಲಿ ಏನಾದರೂ ಒಂದು ಬಿರುಕು ಮೂಡಿಸುವಂಥ ಪ್ರಯತ್ನ ಮಾಡಿದಾಗ, ಇಲ್ಲ ಜಗಳ ತರಬೇಕು ಅಂತೇಳಿ ಹವಣಿಸ್ತಾ ಇದ್ದಾರೆ ಅಂದಾಗ ನೀವೇ ಸ್ವಲ್ಪ ಮೌನದಿಂದ ಆ ಸಮಯವನ್ನು, ಆ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಿ. ಅಂದರೆ ಒಂದು ಸಂಬಂಧ ಚೆನ್ನಾಗಿರಬೇಕು, ಒಂದು ಕುಟುಂಬ ಚೆನ್ನಾಗಿರಬೇಕು, ಹಾಗೇನೋ ಒಂದು ಒಳ್ಳೆಯ ಉತ್ತಮ ಸ್ಥಿತಿಯನ್ನು ತಲುಪಬೇಕು ಅಂದರೆ ಒಂದು ಕಾಂಪ್ರಮೈಸ್ ಅನ್ನೋದು ಇರಲೇಬೇಕು. ಅಂದರೆ ಒಂದು ಶರಣಾಗತಿ, ಸಮರ್ಪಣಾ ಭಾವ ಇರಬೇಕು. ಆ ಕುಟುಂಬದ ಪರವಾಗಿರ್ಬೋದು, ಇಲ್ಲ ನೀವು ಇಷ್ಟಪಡುವವರ ಪರವಾಗಿರ್ಬೋದು. ಈ ಸಮಯದಲ್ಲಿ ಆ ರೀತಿಯ ಒಂದು ಪರಿಸ್ಥಿತಿಯನ್ನು ನೀವು ಎದುರಿಸಬೇಕು, ಎದುರಿಸ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಅವರು ನಿಮ್ಮ ಜೊತೆಗಿದ್ದು ನಿಮ್ಮಲ್ಲಿ ಒಂದು ತಾಳ್ಮೆ, ಸಂಯಮ, ಹಾಗೆ ಒಂದು ಬುದ್ಧಿವಂತಿಕೆಯನ್ನು ತುಂಬಿಸ್ತಾ ಇದ್ದಾರೆ. ಹಾಗಾಗಿ ನೀವು ಎಲ್ಲ ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡ್ತೀರಾ, ಪರಿಸ್ಥಿತಿಗಳನ್ನು ಉತ್ತಮವಾದ ರೀತಿಯಲ್ಲಿ ಬದಲಾಯಿಸ್ಕೊಳ್ತೀರಾ. ನಿಮ್ಮ ಈಗಿನ ಮನಸ್ಥಿತಿಯ ಪ್ರಕಾರ ಕೆಲವು ವಿಚಾರಗಳು ನಿಮಗೆ ಗೊಂದಲವನ್ನು ಸೃಷ್ಟಿ ಮಾಡಿಕೊಡ್ತವೆ, ಇಲ್ಲ ಅಂತಲ್ಲ. ಅದು ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಗಂಡನ ವಿಚಾರ, ಇಲ್ಲ ಹೆಂಡತಿಯ ವಿಚಾರ, ಇಲ್ಲ ನಿಮ್ಮ ಸುತ್ತಮುತ್ತ ಇರುವ ಒಂದು ಕುಟುಂಬ ಅಂದರೆ ಸಂಬಂಧಿಕರ ವಿಚಾರ, ಅತ್ತೆ ಮಾವ, ಈ ರೀತಿಯಲ್ಲಿ ನಿಮ್ಮ ಮನಸ್ಥಿತಿ ತುಂಬಾ ಗೊಂದಲವಾಗಿದೆ. ಏನಪ್ಪ ಇವರಿಂದ ಹೇಗಪ್ಪ ತಪ್ಪಿಸ್ಕೊಳ್ಳೋದು, ಎಷ್ಟು ದಿನ ನನಗೆ ಈ ಕಷ್ಟ, ಈ ಪರೀಕ್ಷೆ ಎದುರಿಸೋದು ಅನ್ನೋ ರೀತಿಲಿ ಯಾರೂ ನನ್ನ ಜೊತೆ ಹೊಂದಾಣಿಕೆನೇ ಆಗ್ತಾಯಿಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸಂಬಂಧಗಳನ್ನು ಸುಧಾರಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಯೋಚಿಸ್ತಾ ಇದೆ. ಆದರೆ ಇಲ್ಲಿ ಗುರುಬಲ ನಿಮಗೆ ಸಿಗ್ತಾ ಇರೋದ್ರಿಂದ, ಗುರುವಿನ ಆಶೀರ್ವಾದ ನಿಮ್ಮ ಜೊತೆ ಇರೋದ್ರಿಂದ, ಅವರ ಶರಣದಲ್ಲಿ ನೀವು ಇರೋದ್ರಿಂದ ಇವೆಲ್ಲದರಿಂದ ನೀವು ನಿರಾಯಾಸವಾಗಿ ಹೊರಗೆ ಬರ್ತೀರಾ. ಆದರೆ ದೃಢವಾದ ವಿಶ್ವಾಸ ಇರಬೇಕು, ಆತ್ಮಸಮರ್ಪಣೆ ಇರಬೇಕು, ಹಾಗೆ ಮೌನದಿಂದ ನೀವು ಬುದ್ಧಿವಂತಿಕೆಯಿಂದ ನೀವು ಮುಂದೆ ಸಾಗಬೇಕು. ಏನಿರುತ್ತಲ್ಲ ಅದು ಕರ್ಮಕ್ಕನುಸಾರವಾಗಿ ಈ ಸಮಯದಲ್ಲಿ ನಿಮಗೆ ಸಿಕ್ಕಿದೆ. ಹಾಗಾಗಿ ಆ ಕರ್ಮವನ್ನು ಯಾವ ರೀತಿ ಪರಿವರ್ತನೆ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಸ್ವಲ್ಪ ಧೈರ್ಯ ಹಾಗೂ ಆತ್ಮವಿಶ್ವಾಸದಿಂದ ಮೌನವಾಗಿದ್ದು ಆ ಪರಿಸ್ಥಿತಿಯನ್ನು ಎದುರಿಸಿದಾಗ ಎಲ್ಲ ರೀತಿಯ ಒಂದು ನಕಾರಾತ್ಮಕತೆ ಆಗಿರ್ಬೋದು, ಜನರಾಗಿರ್ಬೋದು, ಆ ವಿಚಾರಗಳಾಗಿರ್ಬೋದು ನಿಮ್ಮಿಂದ ತಾನಾಗಿಯೇ ಹಿಂದೆ ಸರಿತವೆ. ಸ್ವಲ್ಪ ಸಮಯ ತಗೊಂಡೇ ತಗೊಳುತ್ತೆ ಈ ಪರಿವರ್ತನೆಗೆ. ಹಾಗಾಗಿ ಇನ್ನೂ ಸ್ವಲ್ಪ ಮೌನದಿಂದ ನೀವು ಸಹನೆಯಿಂದ ಇರಲೇಬೇಕು, ಯಾಕಂದರೆ ಇದು ನಿಮ್ಮ ಕರ್ಮದ ಫಲವಾಗಿದೆ. ಆದರೆ ಇಲ್ಲಿ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಅವರ ಶರಣದಲ್ಲೇ ಹೋಗಿ ಒಂದೇ ದಿನ ಅಲ್ಲ, ಒಂದೇ ಕ್ಷಣದಲ್ಲೇ ನಿಮಗೆ ಪರಿವರ್ತನೆ ಸಿಗ್ಬೋದು. ನೀವು ಯಾವ ರೀತಿ ಅವರಲ್ಲಿ ನಿಷ್ಕಲ್ಮಶ ಭಾವದಿಂದ ಶರಣಾಗ್ತೀರಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಒಂದು ಕಡೆ ಗುರುವಿನ ಅನುಗ್ರಹ ಆಶೀರ್ವಾದ, ನಿಮ್ಮ ಕರ್ಮಗಳ ಉದ್ದೇಶ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ತರಲಿಕ್ಕೆ ಹೊರಟಿದೆ. ಅಂದರೆ ಒಂದು ಆಕಸ್ಮಿಕ ಒಂದು ಶುಭ ಸೂಚನೆ ಸಿಗೋದ್ರ ಜೊತೆಗೆ ಅದು ಯಾವುದೋ ಒಂದು ವಿಚಾರದಲ್ಲಿ ನೀವು ಬಯಸ್ತಾ ಇರುವ ವಿಚಾರದಲ್ಲಿ, ಆದರೆ ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಕೆಲವು ಪರೀಕ್ಷೆಗಳು ಕೂಡ ಈ ಸಮಯದಲ್ಲಿ ನಿಮಗೆ ಎದುರಾಗ್ತವೆ. ಅವುಗಳನ್ನು ನೀವು ಯಾವ ರೀತಿ ಎದುರಿಸ್ತೀರಾ ಅನ್ನೋದ್ರ ಮೇಲೆ ಆ ಅದೃಷ್ಟವನ್ನು ನೀವು ಪಡ್ಕೊಳ್ತೀರಾ, ಆಕರ್ಷಣೆ ಮಾಡ್ಕೊಳ್ತೀರಾ. ಹಾಗಾಗಿ ಇಲ್ಲಿ ಸ್ವಲ್ಪ ಕರ್ಮದ ಉದ್ದೇಶವನ್ನು ಗಮನದಲ್ಲಿ ಇಟ್ಕೊಳ್ಳಿ, ಹಾಗೆ ವಿವೇಕದಿಂದ ವರ್ತಿಸಿ, ಹಾಗೆ ಸಂಯಮದಿಂದ ಆ ಸಮಯ ಸಂದರ್ಭವನ್ನು ನೀವು ತಿಳಿಯಾಗಿಸಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೊಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಕೆಲವರ ವಿಚಾರಕ್ಕೆ ಬಂದರೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ, ನಿಮಗೆ ಕೆಲಸವೇ ದೇವರು, ನಿಮ್ಮ ಒಂದು ಕಠಿಣ ಪರಿಶ್ರಮ ಏನಿದೆಯಲ್ಲ, ಹಾಗೆ ಒಂದು ಒಳ್ಳೆಯ ವಿಚಾರದತ್ತ ಸಮರ್ಪಣೆ ಭಾವ ಇದೆಯಲ್ಲ, ಅದಕ್ಕೆ ಸರಿಸಾಟಿ ಇನ್ನೊಬ್ರಿಲ್ಲ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಈ ನಿಮ್ಮ ಗುಣಗಳಿಗೆ ಒಂದು ಅತ್ಯುತ್ತಮವಾದ ಒಂದು ಫಲಿತಾಂಶವನ್ನು ತರಲಿಕ್ಕೆ ಹೊರಟಿದೆ. ಹಾಗಾಗಿ ಆ ವಿಚಾರದ ಮೇಲೆ ನಂಬಿಕೆ ಇಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ. ಗುರುವಿನ ಶರಣದಲ್ಲಿ ನಿಮ್ಮ ಎಲ್ಲ ವಿಚಾರಗಳನ್ನು, ಕನಸುಗಳನ್ನು, ಇಚ್ಛೆಗಳನ್ನು ಶರಣಾಗಿಸಿ ಖಂಡಿತವಾಗಿಯೂ ನಿಮಗೆ ಒಂದು ಅದ್ಭುತವಾದ ತಿರುವಿನೊಂದಿಗೆ ಒಂದು ಬಲವಾದ ಪರಿವರ್ತನೆ ಸಿಗುತ್ತೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದ್ದಾಗ ಒಂದು ಸೋಲ್ ಎನರ್ಜಿಗಳು ನಿಮಗೆ ಕಾಂಟ್ಯಾಕ್ಟ್ ಆಗ್ತವೆ. ಅದು ಒಂದು ನಿಮ್ಮ ಸುತ್ತಮುತ್ತ ಇರುವ ಒಂದು ಔರವನ್ನು ಶುದ್ಧೀಕರಣಗೊಳಿಸಿ ನಿಮ್ಮ ಪ್ರಭಾಮಂಡಲವನ್ನು ಜಾಗೃತಗೊಳಿಸುವ ಮೂಲಕ ನಿಮ್ಮೆಡೆಗೆ ಒಂದು ಒಳ್ಳೆಯದನ್ನು ನೀವು ಈ ಸಮಯದಲ್ಲಿ ಆಕರ್ಷಣೆ ಮಾಡ್ಕೊಳ್ತೀರಾ. ಖಂಡಿತ ನಿಮ್ಮ ಜೀವನದಲ್ಲಿರುವ ಒಂದು ಕೆಲವು ವಿಚಾರಗಳು, ಅಂದರೆ ಕೆಲವು ಜನರು, ಕೆಲವು ಕೆಟ್ಟದು, ಅಂದರೆ ಒಂದು ನಕಾರಾತ್ಮಕ ಕೆಟ್ಟ ದೃಷ್ಟಿ ಎಲ್ಲವೂ let go ಆಗಲಿಕ್ಕೆ ಶುರುವಾಗಿದೆ. ಹಾಗಾಗಿ ಈ ಸಮಯದಲ್ಲಿ ಗುರು ನಿಮ್ಮ ಜೊತೆಗಿದ್ದಾರೆ. ನೀವು ಯಾವುದೇ ಒಂದು ವಿಚಾರದಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ಬಯಸ್ತಾ ಇದ್ದೀರಿ ಅಂದರೆ ಆ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಧೈರ್ಯದಿಂದ ಆ ವಿಚಾರದಲ್ಲಿ ಮುಂದುವರಿರಿ. ನ್ಯಾಯ ನಿಮಗೆ ಸಿಗತ್ತೆ. ಅದು ನಿಮ್ಮವರೇ ಯಾರೋ ನಿಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಿಮಗೆ ಸಿಗಬೇಕಾದ ವಸ್ತುಗಳಿರ್ಬೋದು, ವಿಚಾರಗಳಿಂದ ವಂಚಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನೀವು ಅದನ್ನು ಧೈರ್ಯವಾಗಿ ಪಡ್ಕೊಳ್ಬೇಕು, ಎದುರಿಸಿ ಅನ್ನೋ ರೀತಿಲಿ. ಕಠಿಣತೆ ಇದೆ, ಇಲ್ಲ ಅವ್ರು ಏನೋ ಮಾಡಿಬಿಡ್ತಾರೆ ಅನ್ನೋ ರೀತಿಲಿ ನೀವು ದುರ್ಬಲತೆಗೆ ಜಾರದಷ್ಟು ನೀವು ಆ ವಿಚಾರಗಳನ್ನು ಮರಿಬೇಕಾಗತ್ತೆ, ಅದು ನಿಮಗೆ ಸಿಗೋದಿಲ್ಲ. ಅದೇ ನೀವು ಧೈರ್ಯವಾಗಿ ಎದುರಿಸಿ ನಿಂತಾಗ ಖಂಡಿತವಾಗಿ ಸ್ವಲ್ಪ ಸಮಯ ಆ ಕಡೆ ಈ ಕಡೆ ಅನಿಸ್ಬೋದು, ಇಲ್ಲ ಗೊಂದಲ ಅನಿಸ್ಬೋದು, ಯಾಕಪ್ಪ ಈ ವಿಚಾರಕ್ಕೆ ಕೈ ಹಾಕ್ದೆ ಅಂತೇಳಿ ಅನ್ನಿಸ್ಬೋದು. ಆದರೆ ಕೊನೆಗೆ ಜಯ ನಿಮ್ಮದೇ ಆಗುತ್ತೆ. ಯಾಕಂದರೆ ಗುರು ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದಾರೆ, ನೀವು ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀರಾ. ಈ ವಿಚಾರದಲ್ಲಿ ನಿಮಗೆ ದೃಢ ವಿಶ್ವಾಸ ಇದ್ದರೆ ಖಂಡಿತವಾಗಿಯೂ ನಿಮಗೆ ಪರಿವರ್ತನೆ ಸಿಗುತ್ತೆ. ನೀವು ಯಾವ ವಿಚಾರಕ್ಕೆ ಕೈ ಹಾಕಿದ್ರೂ ಅಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮಿಂದ ಒಂದು ಅನೇಕ ರೀತಿಯ ಸೇವೆಗಳಾಗಬೇಕು. ಒಳ್ಳೊಳ್ಳೆ ಸೇವೆಗಳು ಅಂದ ತಕ್ಷಣ ನೀವು ಹಣ ಖರ್ಚು ಮಾಡಬೇಕು ಅಂತಲ್ಲ, ಒಂದು ಪ್ರಾಣಿ ಪಕ್ಷಿ ಒಂದು ಪ್ರಕೃತಿಯ ಮೇಲೆ ನೀವು ದಯೆ, ಕರುಣೆ, ಒಂದು ಸೇವೆಯ ಮನೋಭಾವವನ್ನು, ಪ್ರೇಮದ ಮನೋಭಾವವನ್ನು ಬೀರಬೇಕು. ಯಾಕಂದರೆ ಆ ಪ್ರಕೃತಿ ತಾಯಿಯ ಥರ ನಿಮ್ಮನ್ನು ಸಲಹುತ್ತಾರೆ, ಅಂದರೆ ಕೈ ಹಿಡಿತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಮೊದಲ ತಂದೆ ತಾಯಿ ಅಂದರೆ ಅದು ಪ್ರಕೃತಿ ಮಾತೇನೇ ಆಗಿರ್ತಾಳೆ. ಹಾಗಾಗಿ ತಂದೆ ಇಲ್ಲ, ತಾಯಿ ಇಲ್ಲ, ನಾನು ದೂರ ಇದ್ದೀನಿ, ಅವ್ರ ಹತ್ರ ಮಾತಾಡೋಕ್ಕಾಗ್ತಾ ಇಲ್ಲ, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಕೂಡ ಪ್ರಕೃತಿನೇ ನಿಮ್ಮ ತಂದೆ ತಾಯಿಯಾಗಿದೆ. ಈ ಸಮಯದಲ್ಲಿ ನೀವು ಆ ಪ್ರಕೃತಿಯತ್ತ ಮುಖ ಮಾಡಿ ಒಂದು ಕರುಣೆ, ದಯೆ, ಪ್ರೇಮದೊಂದಿಗೆ ಅವರ ಸಂಪರ್ಕಕ್ಕೆ ಹೋಗಿ, ಪ್ರಕೃತಿಯ ಸಂಪರ್ಕಕ್ಕೆ ಹೋಗಿ, ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿ, ಅವುಗಳಲ್ಲಿ ಒಂದು ತಂದೆ ತಾಯಿಯ ಪ್ರೀತಿಯನ್ನು ಕಾಣಿ. ಖಂಡಿತವಾಗಿಯೂ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗತ್ತೆ ಅವುಗಳ ಮೂಲಕ. ಆ ಬ್ಲೆಸ್ಸಿಂಗ್ ಯಾರೂ ಕೂಡ ನಿಮಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವುಗಳಿಂದ ಪಡೆದ ಬ್ಲೆಸ್ಸಿಂಗನ್ನು ಯಾರೂ ಕೂಡ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆ ಭಗವಂತನೂ ಕೂಡ ಆ ಬ್ಲೆಸ್ಸಿಂಗ್ ಮುಂದೆ ತಲೆಬಾಗಿ ನಿಮಗೆ ಪ್ರಸನ್ನತೆಗೊಂಡು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸ್ತಾರೆ. ಅಂಥ ಒಂದು ಒಳ್ಳೆಯ ಸೇವೆ, ಒಂದು ಒಳ್ಳೆಯ ಪ್ರೇಮ, ದಯೆ, ಕರುಣೆ, ಒಳ್ಳೆಯ ಭಾವಗಳನ್ನು ಬಾಬಾ ಈ ಸಮಯದಲ್ಲಿ ಉಪದೇಶಗಳ ಮೂಲಕ ನಿಮ್ಮ ಸಂಪರ್ಕಕ್ಕೆ ತರ್ತಾ ಇದ್ದಾರೆ. ಖಂಡಿತ ನಿಮ್ಮ ಮುಖದಲ್ಲಿರುವ ಚಿಂತೆ, ನೋವಿನ ಗೆರೆಗಳು ಆದಷ್ಟು ಬೇಗನೆ ಮಾಯವಾಗ್ತವೆ. ಅಲ್ಲಿ ನೆಮ್ಮದಿ, ಶಾಂತಿಯ ಒಂದು ಸರಳತೆಯ ಅನುಭವ ಮೂಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಎಲ್ಲದೂ ಕೂಡ ಒಂದು ಪಾಠನೇ. ಅಂದರೆ ಒಂದು ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಇರಬೇಕು, ಅನುಭವ ಇರಬೇಕು ನಿಮಗೆ. ಇಲ್ಲ ಅಂದರೆ ಜೀವನ ನಿಮಗೆ ಏನು ಅಂತೇಳಿ ಅರ್ಥ ಆಗೋದಿಲ್ಲ. ಹಾಗಾಗಿ ಕೆಲವು ಏರಿಳಿತಗಳನ್ನು ಕಂಡಾಗಲೇ ಜೀವನದ ಒಂದು ಪರಿಪೂರ್ಣವಾದ ಅರ್ಥ ನಿಮಗೆ ಆಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಇಲ್ಲಿ ಎಲ್ಲವೂ ಏನೆಲ್ಲ ಸಿಗ್ತಾ ಇದೆಯಲ್ಲ ಅದೆಲ್ಲವೂ ನಿಮಗೊಂದು ಅನುಭವ, ಪಾಠ. ಹಾಗಾಗಿ ಈ ಅಮಾವಾಸ್ಯೆಯ ನಂತರ ನಿಮ್ಮಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ನೀವು ಕಂಡುಕೊಂಡಿದ್ದೀರಾ. ಅಂದರೆ ಈ ಅಮಾವಾಸ್ಯೆಯಲ್ಲಿ ನೀವು ಏನು ಯೋಜನೆ ಹಾಕ್ಕೊಂಡಿದ್ರು, ಯೋಚನೆ ಮಾಡಿದ್ರು ಅವೆಲ್ಲವೂ ಮ್ಯಾನಿಫೆಸ್ಟ್ ಆಗಿದೆ. ಖಂಡಿತ ಆ ಎಲ್ಲ ವಿಚಾರಗಳಲ್ಲೂ ನಿಮಗೊಂದು ಪರಿವರ್ತನೆ ಸಿಗ್ತಾ ಇದೆ. ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳು ಒಳಗೆ ನೀವು ಅಂದ್ಕೊಂಡಿದ್ದ ಕೆಲವು ವಿಚಾರಗಳಲ್ಲಿ ನೀವು ಪರಿವರ್ತನೆ ಕಾಣ್ತೀರಾ. ಖಂಡಿತ ಇದರಿಂದ ನಿಮಗೆ ಖುಷಿ ಆಗುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದಕ್ಕೆ ನೀವು ನೇರವಾಗಿ ಪಾತ್ರರಾಗಿದ್ದೀರಾ. ಅಂದರೆ ಅವರ ಸಂಪರ್ಕಕ್ಕೆ ನೀವು ಬಹಳ ಹೋಗ್ತಾ ಇದ್ದೀರಾ. ಅಂದರೆ ಒಂದು ಆಧ್ಯಾತ್ಮಿಕ ಪಯಣದಿಂದ, ಹಾಗೆ ಒಂದು ಒಳ್ಳೆಯ ವಿಚಾರಗಳಿಂದ, ಒಂದು ಸೇವೆಗಳಿಂದ ಆಗಿರ್ಬೋದು, ಧರ್ಮದಿಂದ ಆಗಿರ್ಬೋದು, ಅಂದರೆ ಒಳ್ಳೆಯ ಕರ್ಮ ನೀವು ಎಷ್ಟೆಷ್ಟು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ಆ ಗುರುವಿನ ಸಂಪರ್ಕ ನಿಮಗೆ ನಿಕಟ ಆಗ್ತಾ ಹೋಗುತ್ತೆ. ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದಮೇಲೆ ನೀವು ಎಲ್ಲದನ್ನು ಪಡ್ಕೊಂಡಂಗೆ, ಅಂದರೆ ಆ ಭಾಗ್ಯವೇ ನಿಮ್ಮ ಬಳಿ ಇದ್ದ ಹಾಗೆ ಅಲ್ವಾ. ಹಾಗಾಗಿ ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ನಿಮಗೆ ಒಂದು ಉತ್ತಮವಾದ ಕೆಲಸ ಕೂಡ ಸಿಗುತ್ತೆ. ಹಾಗೆ ಆ ಕೆಲಸದ ಜಾಗದಲ್ಲಿ ನಿಮಗೆ ಒಂದು ಉತ್ತಮ ಗೌರವ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇನ್ನು ಹೆಚ್ಚಿನ ದೃಢವಾದ ಸಮರ್ಪಣಾ ಭಾವದಿಂದ ಗುರುವಿನಲ್ಲಿ ಶರಣಾಗಿ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮನಸ್ಸಲ್ಲಿ ಸದಾ ಯೋಜನೆ ಮಾಡ್ತಾ ಇರಿ. ಅನೇಕ ರೀತಿಯ ದುಃಖಗಳಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಹಾಗೆ ಕೆಟ್ಟ ಜನರಿಂದ ಆಗಿರ್ಬೋದು, ಬಾಬಾ ನಿಮಗೆ ಸ್ವತಂತ್ರತೆಯನ್ನು ಕೊಡ್ತಾರೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿದೆ. ಖಂಡಿತ ನೀವು ಅನೇಕ ರೀತಿಯ ವಿಚಾರಗಳಿಂದ ನಿಮಗಿಷ್ಟ ಇಲ್ಲದ ಜೀವನದಿಂದ ನೀವು ಹೊರಗೆ ಹೋಗ್ತೀರಾ, ಸ್ವತಂತ್ರತೆಯನ್ನು ಪಡ್ಕೊಳ್ತೀರಾ, ಉತ್ತಮವಾದ ಜೀವನವನ್ನು ನೀವು ಜೀವಿಸ್ತೀರಾ. ಅಂದರೆ ಯಾರನ್ನೂ ಮೆಚ್ಚಿಸಲಿಕ್ಕೆ ಜೀವಿಸೋದಲ್ಲ, ನಿಮ್ಮ ಆತ್ಮಸಾಕ್ಷಿಯನ್ನು, ನಿಮ್ಮ ಮನಸ್ಥಿತಿಯನ್ನು, ನಿಮ್ಮನ್ನು ನೀವು ಮೆಚ್ಚಿಸ್ಕೊಂಡು ಒಂದು ಒಳ್ಳೆಯ ರೀತಿಯ ಜೀವನ ಮಾಡಿದರೆ ಅದು ಪರಮಾತ್ಮನು ಮೆಚ್ಚಿದಂತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಇನ್ನೊಬ್ಬರನ್ನ ಮೆಚ್ಚಿಸುವ ನಿಟ್ಟಿನಲ್ಲಿ ನಿಮ್ಮತನವನ್ನು ಕಳ್ಕೊಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಬೇರೆಯವರನ್ನು ಮೆಚ್ಚಿಸ್ಲಿಕ್ಕೆ ಹೋದರೆ ಅದು ಸಾಧ್ಯ ಆಗದೇ ಇರೋ ವಿಚಾರ. ಯಾಕಂದರೆ ಜನಾರ್ದನನ ಕೈಯಲ್ಲೇ ಜನರನ್ನು ಮೆಚ್ಚಿಸಿ ಬದುಕಲಿಕ್ಕೆ ಆಗಲಿಲ್ಲ, ಇನ್ನು ನಾವು ಮನುಷ್ಯರು, ನಮ್ಮಿಂದ ಸಾಧ್ಯನಾ? ಒಂದು ಸರಿ ಯೋಚನೆ ಮಾಡಿ. ಹಾಗಾಗಿ ಅವರನ್ನು ಬಿಟ್ಬಿಡಿ, ಹಿಂದೆ ಆಡ್ಕೊಳ್ಳೋರನ್ನು, ಇಲ್ಲ ನಿಮ್ಮನ್ನು ಕೀಳಾಗಿ ಕಂಡವರನ್ನು, ಇಲ್ಲ ಇವರಿಂದ ಏನೂ ಆಗೋದಿಲ್ಲ ಅಂಥೇಳಿ ಅಂದ್ಕೊಳ್ತಾ ಇರೋರನ್ನು, ಇಲ್ಲ ಅಂಥ ಕೆಟ್ಟ ವಿಚಾರ, ಅಂಥ ಕೆಟ್ಟ ಜನರನ್ನು ಇಗ್ನೋರ್ ಮಾಡಿ ನೀವು ಮುಂದೆ ಏನು ಮಾಡಬೇಕು ಅಂತಿದ್ದೀರಲ್ಲ ಆ ಗುರಿಯತ್ತ ಪ್ರಾಮಾಣಿಕ ಪ್ರಯತ್ನ ಇರಲಿ. ಆ ಪ್ರಯತ್ನವನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಒಳ್ಳೆಯ ಉದ್ದೇಶ ನಿಮ್ಮಲ್ಲಿದ್ದರೆ ಆ ಉದ್ದೇಶ ನಿಮ್ಮನ್ನು ಕಾಪಾಡುತ್ತೆ, ಜನ ಅಲ್ಲ. ಹಾಗಾಗಿ ಅವರನ್ನು ಆದಷ್ಟು ಇಗ್ನೋರ್ ಮಾಡಬೇಕು. ಇಗ್ನೋರ್ ಮಾಡಿದಾಗಲೇ ಅವರ ನಕಾರಾತ್ಮಕ ಪರಿಣಾಮ ನಿಮ್ಮ ಮೇಲೆ ನೇರವಾಗಿ ಬೀರೋದಿಲ್ಲ. ಅದರಿಂದ ನೀವು ಸ್ವತಂತ್ರತೆಯನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ರೋ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಅಂಥ ಜನರ ಬಗ್ಗೆ ನೀವು ಯೋಚಿಸ್ತಾ ಹೋದಷ್ಟು, ಅಂಥವರನ್ನು ಹತ್ತಿರ ಇಟ್ಕೊಂಡಷ್ಟು ಅವರ ನಕಾರಾತ್ಮಕ ಭಾವಕ್ಕೆ ನೀವು ಸೆಳೆಯಲ್ಪಡ್ತೀರ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಮಾಡಬೇಕು ಅಂತ ಅಂದ್ಕೊಂಡಿರೋ ವಿಚಾರಗಳಲ್ಲಿ ಅಡೆತಡೆ ಉಂಟಾಗತ್ತೆ. ಇಲ್ಲ ನಿಮ್ಮ ಮನಸ್ಸಲ್ಲಿ ಒಂದು ಖಿನ್ನತೆ, ನೋವು, ಬಾಧೆಗಳು ಎದ್ದೆದ್ದು ಕಾಣುತ್ತೆ. ಅಂದರೆ ನಿಮ್ಮ ಬಗ್ಗೆ ನಿಮಗೆ ದುರ್ಬಲತೆ, ನನ್ನಿಂದ ಏನೂ ಆಗೋದಿಲ್ಲ ಅನ್ನೋ ರೀತಿಲಿ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡ್ಬಿಡ್ತೀರ, ಆ ರೀತಿ ಆಗುತ್ತೆ. ಯಾಕಂದರೆ ಅವರು ನಿಮ್ಮ ಮೇಲೆ ನಕಾರಾತ್ಮಕ ಪ್ರಭಾವವನ್ನು ಬೀರ್ತಾ ಇದ್ದಾರೆ ಸಂದರ್ಭದಲ್ಲಿ. ಹಾಗಾಗಿ ಅವರನ್ನು, ಅವರ ವಿಚಾರಗಳನ್ನು ದೂರ ಇಟ್ಟುಬಿಡಿ. ನೀವು ಏನು ಅಂದ್ಕೊಂಡಿದ್ದೀರೋ ಆ ಲಕ್ಷ್ಯದ ಕಡೆ ಗಮನ ಕೊಡಿ. ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ. ಈ ಸಮಯದಲ್ಲಿ ನೀವು ನಂಬಿರುವ ದೈವ ಶಕ್ತಿಗಳ ಅನುಗ್ರಹ, ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇದೆ. ನೀವು ನಂಬಿರುವ ದೇವಿ ಶಕ್ತಿ ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇರೋದ್ರಿಂದ ಖಂಡಿತ ಆ ದೇವಿ ಮತ್ತು ಈಶ್ವರನ ಶಕ್ತಿ ಎರಡೂ ಕೂಡ ನಿಮ್ಮಲ್ಲಿ ಇದೆ. ಹಾಗಾಗಿ ನೀವು ಎಲ್ಲ ಪರಿಸ್ಥಿತಿಗಳನ್ನು, ಕಠಿಣತೆಗಳನ್ನು ಎದುರಿಸ್ತೀರಾ, ಮುಂದೆ ಸಾಕ್ತೀರಾ, ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ತೀರಾ. ನಿಮಗೋಸ್ಕರ ಒಂದು ಒಳ್ಳೆಯದು ಡಿಸರ್ವ್ ಆಗಿದೆ, ಅದನ್ನು ಪಡ್ಕೊಳ್ಳೋಕ್ಕೆ ನೀವೆಲ್ಲ ರೀತಿ ಏನು ಸಿದ್ಧತೆ ಮಾಡಿದಿರಲ್ಲ ಖಂಡಿತವಾಗಿ ಅದನ್ನು ಪಡ್ಕೊಳ್ತೀರಾ. ನಿಮ್ಮ ಜೀವನ ಒಂದು ಉತ್ತಮವಾದ ಕ್ಷಣಗಳಿಗೆ ಹಾಗೆ ಒಂದು ನೆಮ್ಮದಿಯ ಜೀವನಕ್ಕೆ ಸಾಕ್ಷಿಯಾಗಲಿದೆ. ನಿಮ್ಮ ಮಕ್ಕಳಿಗೆ, ನಿಮ್ಮ ಪ್ರೀತಿ ಪಾತ್ರರಿಗೆ ನೀವು ಪ್ರೇರಣೆಯಾಗಲಿದ್ದೀರಾ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಕೊಟ್ಟಿರುವ ಬ್ಲೆಸ್ಸಿಂಗ್ ಆಗಿರ್ಬೋದು, ಪರಿವರ್ತನೆ ಆಗಿರ್ಬೋದು, ಗೈಡೆನ್ಸ್ ಆಗಿರ್ಬೋದು, ನಿಮ್ಮ ಜೀವನಕ್ಕೆ ರೆಸಿನೆಟ್ ಆದರೆ, ಹತ್ತಿರವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.